ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಮತ್ತೊಂದು ಸಾಹಿತ್ಯ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಬಹಳ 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 ದಿನಗಳ ನಂತರ ನಾನು ಮತ್ತೊಂದು ವಿಡಿಯೋವನ್ನು ತಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಬೆಂಗಳೂರು ನಗರ ವಿಶ್ವವಿದ್ಯಾಲಯದ BCom ವಿದ್ಯಾರ್ಥಿಗಳಿಗೆ ಚಂದ್ರಗಿರಿಯ ತೀರದಲ್ಲಿ ಸೆಕೆಂಡ್ ಸೆಮಿಸ್ಟರ್ಗೆ ಇರುವಂತಹ ಒಂದು ಕಾದಂಬರಿ, ಮತ್ತು ಅದಲ್ಲದೆ ಆ ವಿದ್ಯಾರ್ಥಿಗಳು ಶೂದ್ರ ತಪಸ್ವಿ ನಾಟಕವನ್ನು ಕೂಡ ಓದಬೇಕಾಗಿರೋದ್ರಿಂದ ಇವತ್ತು ನಾನು ಚಂದ್ರಗಿರಿಯ ತೀರದಲ್ಲಿ ಅನ್ನುವಂತಹ ಕಾದಂಬರಿಯ 4-5 ಧಾರಾವಾಹಿಗಳ ರೀತಿಯಲ್ಲಿ ನಾನು ಮಾಡ್ತೇನೆ. ಇದು Part 1 ಅನ್ನುವಂಥದ್ದನ್ನು ಗಮನಿಸಿ. ಸಾರಾ ಅಬೂಬಕರ್ ಅವರು ಬರೆದಂತಹ ಚಂದ್ರಗಿರಿಯ ತೀರದಲ್ಲಿ ಕಾದಂಬರಿ ಅವರ ಮೊಟ್ಟ ಮೊದಲ ಕಾದಂಬರಿ. ಸಾರಾ ಅಬೂಬಕರು 1936ರಲ್ಲಿ ಕಾಸರಗೋಡಿನಲ್ಲಿ ಜನಿಸಿದಂಥವರು. ಅವರು 2023ರಲ್ಲಿ ನಿಧನರಾಗ್ತಾರೆ. ಅವರು ಕೂಡ ತಮ್ಮ ಬರವಣಿಗೆಯನ್ನು ಶುರು ಮಾಡಿದ್ದು ಲಂಕೇಶ್ ಪತ್ರಿಕೆಯ ಮೂಲಕ. ಲಂಕೇಶ್ ಅವರ ಪತ್ರಿಕೆಗೆ ಒಂದು ಲೇಖನವನ್ನು ಅವರು ಬರೆದು ಕಳಿಸಿದಾಗ ಅದು ಡಸ್ಟ್ಬಿನ್ಗೆ ಹೋಗುತ್ತೆ ಅಂತಲೇ ಅವ್ರು ತಿಳ್ಕೊಂಡಿದ್ರು. ಆದರೆ ಅದು ಪ್ರಕಟವಾದಾಗ ಅವರಿಗೆ ಭಾಳ ಸಂತೋಷ ಆಗುತ್ತೆ. ಆನಂತರದಲ್ಲಿ ಲಂಕೇಶ್ ಅವ್ರಿಗೆ ಪತ್ರ ಬರೆದು ತಮ್ಮ ಬದುಕಿನಲ್ಲಿ, ಮುಸ್ಲಿಮರ ಬದುಕಿನಲ್ಲಿ ಏನೆಲ್ಲ ನಡೀತಾ ಇದೆ, ಮುಸ್ಲಿಂ ಮಹಿಳೆಯರ ಲೋಕ ಹೇಗಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಲಂಕೇಶ್ ಪತ್ರಿಕೆಯಿಂದ ಪರಿಚಯ ಮಾಡಿಕೊಡ್ಬೇಕು ಅಂತ ಇದ್ದೇವೆ, ಬರ್ಕೊಡಿ ಅಂತ. ಅಂದರೆ ಲಂಕೇಶ್ ಕೂಡ ಆಗ್ತಾನೆ ಪ್ರಾರಂಭ ಆಗಿತ್ತು. ಹಾಗಾಗಿ 1984ರಲ್ಲಿ ಅವರು ಈ ಕಾದಂಬರಿಯನ್ನು ಬರೀತಾರೆ. ಆದರೆ ಇವ್ರಿಗೆ ಧೈರ್ಯ ಇರೋದಿಲ್ಲ, ಈ ಕಾದಂಬರಿ ಬರೆಯೋದಾ ಹೇಗೆ ಅಂತೇಳಿ. ಆದರೆ ಲಂಕೇಶ್ ಹೇಳ್ತಾರೆ, ಇಲ್ಲ ನೀವು ಬರೀರಿ, ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಬರೀರಿ, ಅದು ಕಥೆ ಆದರೂ ಸರಿ ಕಾದಂಬರಿ ಆದರೂ ಸರಿ ಅನ್ನುವಂಥದ್ದು. ಇವರು ಒಂದು 50-60 ಪುಟಗಳ ಕಾದಂಬರಿಯ ರೀತಿಯಲ್ಲಿ ಅವರ ಮಹಿಳೆಯರ ಅನಾವರಣ, ಮುಸ್ಲಿಮರ ಬದುಕಿನಲ್ಲಿ ಇದ್ದಂತಹ ಮಹಿಳೆಯರ ಅನಾವರಣವನ್ನು ಈ ಕಾದಂಬರಿ ಮೂಲಕ ಮಾಡ್ತಾರೆ. ಮತ್ತು ಕುರಾನ್ನಲ್ಲಿ ಇರುವಂತಹ ಕಟ್ಟುಕಟ್ಟಳೆಗಳು ಮಹಿಳೆಯರಿಗೆ ಯಾವ ರೀತಿ ಇದೆ ಅನ್ನುವಂಥದ್ದು ಕೂಡ ಮೊಟ್ಟ ಮೊದಲ ಬಾರಿಗೆ ಸಾರಾ ಅಬೂಬಕರ್ ಅವರ ಈ ಕಾದಂಬರಿಯ ಮೂಲಕ ಅನಾವರಣ ಆಗುತ್ತೆ. ಹಾಗಾಗಿ ಆ ಒಂದು ಲಂಕೇಶ್ ಪತ್ರಿಕೆಯಲ್ಲಿ ಇದು ಧಾರಾವಾಹಿಯಾಗಿ ಬಂದ ನಂತರ ಬಹಳಷ್ಟು ಪ್ರಮುಖವಾಗಿ ಗಮನ ಸೆಳೆಯುವಂಥದ್ದಾಗುತ್ತೆ ಚಂದ್ರಗಿರಿಯ ತೀರದಲ್ಲಿ ಅನ್ನುವಂಥದ್ದು. ಮತ್ತು ಈ ಪುಟ್ಟ ಕಾದಂಬರಿಯ ಮೂಲಕ ಮೊಟ್ಟ ಮೊದಲ ಬಾರಿಗೆ, ಈಗ ಬಿಡಿ ಬೇಕಾದಷ್ಟು ಜನ ಬರಿತಾ ಇರೋದ್ರಿಂದ, ಬಾನು ಮುಷ್ತಾಕ್ ಇರ್ಬೋದು, ಬೇರೆ ಬೇರೆಯವರು ಬರಿತಾ ಇರೋದ್ರಿಂದ ನಮಗೆ ಈಗ ಇಂಟರ್ನೆಟ್ಗಳ ಮೂಲಕ ಮತ್ತು ನಮಗೆ ಬೇರೆ ಬೇರೆ ದೇಶದ ಅನಾವರಣಗಳ ಮೂಲಕ ಮುಸ್ಲಿಮರ ಮಹಿಳೆಯರ ಬದುಕು ಹೇಗಿದೆ, ಮುಸ್ಲಿಮರ ಬದುಕು ಹೇಗಿದೆ, ಇವೆಲ್ಲವೂ ಕೂಡ ಅವರ ಜನಜೀವನ ಹೇಗಿದೆ, ಅವರ ಶೈಲಿ ಹೇಗಿದೆ, ಸಂಸ್ಕೃತಿ ಹೇಗಿದೆ, ಇವೆಲ್ಲವೂ ಕೂಡ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿದ್ದಾವೆ. ಆದರೆ ಆ ಕಾಲಕ್ಕೆ, 84ರ ಕಾಲಕ್ಕೆ ಈ ಥರ ಮೊಬೈಲು, ಇಂಟರ್ನೆಟ್ಟು, AI ಕಾಲದಲ್ಲಿ ಅಲ್ಲದ ಕಾಲದಲ್ಲಿ ಈ ಕಥಾ ಸಂಕಲನ ಬಂದಂಥದ್ದು. ಸಾರಾ ಅಬೂಬಕರ್ ಅವರು ಈ ಒಂದು ಕಾದಂಬರಿ ಅಲ್ಲದೆ ಸಹನ, ವಜ್ರಗಳು, ಇಳಿಜಾರು, ಪಂಜರ, ತಳವಡೆದ ದೋಣಿ, ಕದನ ವಿರಾಮ, ಹೀಗೆ 10 ಕಾದಂಬರಿಗಳನ್ನು ಅವರು ಬರೀತಾರೆ. ಮತ್ತು 6 ಕಥಾ ಸಂಕಲನಗಳು ಬಂದಿದ್ದಾವೆ. ಚಪ್ಪಲಿಗಳು, ಖೆಡ್ಡ, ಗಗನಸಖಿ ಬರೆದಿದ್ದಾರೆ ಇತ್ಯಾದಿ ಇದ್ದಾವೆ. ಮತ್ತು ನಾಟಕ ಬರೆದ್ರು, ಪ್ರವಾಸ ಕಥನ ಬರೆದ್ರು. ಇವರಿಗೆ ನೃಪತುಂಗ ಪ್ರಶಸ್ತಿ, ಮಾಸ್ತಿ ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ, ಅನುಪಮ ನಿರಂಜನ ಪ್ರಶಸ್ತಿ ಬಂದಿದೆ, ವರ್ಧಮಾನ ಪ್ರಶಸ್ತಿ ಬಂದಿದೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಬಂದಿದೆ, ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ಬಂದಿದೆ. ಈಗ ಭಾಳಷ್ಟು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಂಥವರು ನಮ್ಮ ಸಾರಾ ಅಬೂಬಕರ್ ಅವರು ಅನ್ನುವಂಥದ್ದನ್ನು ನಾವು ನೀವೆಲ್ಲ ಜ್ಞಾಪಕ ಇಟ್ಕೋಬೇಕು. ಹಾಗಾದರೆ ಈ ಕಾದಂಬರಿಯಲ್ಲಿ ಏನಿದೆ ಅನ್ನುವಂಥದ್ದನ್ನು ನೀವು ಗಮನಿಸಿದಾಗ ಚಂದ್ರಗಿರಿಯ ತೀರದಲ್ಲಿ ನಡೆಯುವಂತಹ ಕಥೆ ಇದು. ಚಂದ್ರಗಿರಿ ಅನ್ನುವಂಥದ್ದು ನದಿ, ಅದು ಆ ನದಿಯ ತೀರದ ಹತ್ರ ಒಂದು ಕಡೆ ಕಿಳಿಯೂರು ಇರುತ್ತೆ, ಅದು ಪೂರ್ವದಲ್ಲಿ ಇರುವಂತಹ ಊರು ಕಿಳಿಯೂರು. ಇನ್ನೊಂದು ಪಶ್ಚಿಮ ದಿಕ್ಕಿಗೆ ಒಂದು ಊರಿದೆ, ಅದು ಬಾಗೋಡು ಅಂತ ಪುಟ್ಟ ಪುಟ್ಟ ಊರುಗಳವು. ಇಲ್ಲಿ ನಡೆಯುವಂತಹ ಇಡೀ ಚಂದ್ರಗಿರಿ ನದಿ ಈ ಎರಡೂ ಊರುಗಳ ಮಧ್ಯದಲ್ಲಿ ನಡೆಯುವಂತಹ ಕಥೆಗೆ ಸಾಕ್ಷಿಯಾಗುತ್ತೆ ಅನ್ನುವಂಥದ್ದನ್ನು ನಾವು ನೀವು ಗಮನಿಸಬೇಕು. ಮೊದಲು ಕಥೆ ತಿಳ್ಕೊಂಬಿಟ್ರೆ ಆಮೇಲೆ ಇದ್ರ ಬಗ್ಗೆ ಏನೆಲ್ಲ ವಿಮರ್ಶೆಗಳನ್ನು ನಾವು ನೋಡ್ಬೋದು, ಇದನ್ನು ಹೇಗೆ ಅನಾವರಣ ಮಾಡ್ಕೋತಾ ಹೋಗ್ಬೋದು, ಈ ಕಾದಂಬರಿ ಎಷ್ಟು ಮುಖ್ಯ ಅನ್ನುವಂಥದ್ದನ್ನು ನಾವು ನೀವು ಗಮನಿಸ್ಬೋದು ಅನ್ನುವಂಥದ್ದು ನನ್ನ ಗ್ರಹಿಕೆಗೆ ಸಿಗುವಂಥದ್ದು. ಇಲ್ಲಿ ಕಿಳಿಯೂರು ಗ್ರಾಮದಲ್ಲಿ ಮಹಮ್ಮದ್ ಖಾನ್ ಅಂತೇಳಿ ಇರ್ತಾನೆ. ಆತ ಅತ್ಯಂತ ಒರಟ, ಮುಂಗೋಪಿ, ಮತ್ತು ಮನೆಯಲ್ಲಿ ತಾನು ಕೆಲಸ ಮಾಡದೇ ಇದ್ದರೂ ಕೂಡ ಹೆಂಡತಿ ಮಕ್ಕಳ ಹತ್ರ ಕೆಲಸ ಮಾಡಿಸಿ ಅದನ್ನು ತಾನು ಗಂಡಾಳಿಕೆ ಅಂತಾರಲ್ಲ ಹಾಗೆ ಅದನ್ನು ತೊಗೊಂಡೋಗಿ ಬೀಡಿ ಎಲೆಯನ್ನು ತಂದು ಕೊಡೋದು ಅವನ ಕೆಲಸ. ಮತ್ತು ಹೆಂಡತಿ ಮಕ್ಕಳು ಬೀಡಿ ಮಾಡಿದ್ದನ್ನು ಅದನ್ನು ತೊಗೊಂಡೋಗಿ ಮಾರ್ತಾ ಇರ್ತಾನೆ. ಅವನ ಹೆಂಡತಿ ಫಾತಿಮಾ ಅವಳು ಒಂದಷ್ಟು ಕುರಿ, ಕೋಳಿ, ಆಡು, ಕುರಿ ಇವನ್ನೆಲ್ಲ ಸಾಕೊಂಡಿರ್ತಾಳೆ. ಒಂದು ಸಣ್ಣ ಜಮೀನು ಕೂಡ ಅವ್ರ ಜೊತೆಲಿ ಇರುತ್ತೆ. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು ಇರ್ತಾರೆ. ದೊಡ್ಡ ಮಗಳು ನಾದೀರಾ ಅನ್ನುವಂಥವಳು, ಚಿಕ್ಕ ಮಗಳು ಜಮೀಲಾ ಅಂತೇಳಿ. ಈ ಇಬ್ಬರೂ ಮಕ್ಕಳುಗಳನ್ನು ಅವರು ಹೇಗೆ ನೋಡ್ಕೋತಿದ್ರು ಅಂತೇಳಿ, ದೊಡ್ಡ ಮಗಳು ನಾದೀರನ್ನು ಪಕ್ಕದ ಊರು ಬಾಗೋಡ್ ಹತ್ರ ಕಾವಳ್ಳಿ ಅಂತೇಳಿ ಒಂದು ಊರಿರುತ್ತೆ. ಆ ಕಾವಳ್ಳಿಯಲ್ಲಿ ಇರುವಂತಹ ರಶೀದ್ಗೆ ಮದುವೆ ಮಾಡಿ ಕೊಟ್ಟಿರ್ತಾರೆ ನಾದಿರಾನ. ಆ ನಾದಿರಾಗೆ 14 ವರ್ಷ ಆಗಿರುತ್ತೆ, ರಶೀದ್ಗೆ 23 ವರ್ಷ ಆಗಿರುತ್ತೆ. ಅಷ್ಟು ಚಿಕ್ಕ ವಯಸ್ಸಿಗೆ ಆ ಕಾಲಕ್ಕೆ ಮದುವೆ ಆಗ್ತಿರುತ್ತೆ, ಈ ಕಾಲಕ್ಕೂ ಆಗ್ತಿದ್ದಾವೆ. ಆ ಥರದ ಮದುವೆಯಲ್ಲಿ ನಾದಿರಾ 14 ವರ್ಷಕ್ಕೆ ಆಕೆ ರಶೀದನ ಪತ್ನಿ ಆಗ್ತಾಳೆ, 23 ವರ್ಷದ ರಶೀದನಿಗೆ. ಕಾವಳ್ಳಿಯಲ್ಲಿದ್ದಂತಹ ರಶೀದ ಒಂದು ಅಂಗಡಿಯನ್ನು ಇಟ್ಕೊಂಡಿರ್ತಾನೆ. ಒಂದು ಪುಟ್ಟ ಅಂಗಡಿ ಇರುತ್ತೆ, ಒಂದು ಅರ್ಧ ಎಕರೆ ತೋಟ ಇರುತ್ತೆ, ಒಂದು ಪುಟ್ಟ ಮನೆ ಇರುತ್ತೆ. ಅವನಿಗೊಬ್ಳು ತಾಯಿ ಅಮೀನಾ ಅಂತೇಳಿ ಇರ್ತಾಳೆ. ಇಷ್ಟು ಅವನ ಕುಟುಂಬದ ಕಥೆ. ನಾದಿರಾಳನ್ನು ಮದುವೆ ಆಗ್ತಾನೆ ಅವನು ಅನ್ನುವಂಥದ್ದು. ಮತ್ತು ಅವನು ಮಣಿಪುರದಲ್ಲಿ, ಮಣಿಪುರ ಅನ್ನೋದು ಒಂದು ಸಣ್ಣ ಸಿಟಿ, ಅದು ಬಾಗೋಡಿಗೂ ಹತ್ರವಾಗುವಂಥದ್ದು, ಕಿಳಿಯೂರಿಗೂ ಹತ್ರವಾಗುವಂಥದ್ದು. ಅಲ್ಲಿ ಅವನು ಒಂದು ಅಂಗಡಿಯನ್ನು ಇಟ್ಕೊಂಡಿರ್ತಾನೆ ಅನ್ನುವಂಥದ್ದು. ಇನ್ನು ಚಿಕ್ಕ ಮಗಳು ಜಮೀಲಾ, ಈಕೆ ಕೂಡ ಅಕ್ಕನ ಮದುವೆ ಆಗಬೇಕಾದ್ರೆ ಒಂದಷ್ಟು ಒಡವೆಯನ್ನು, ಒಂದಷ್ಟು ದುಡ್ಡನ್ನು ಎಲ್ಲ ಕೊಟ್ಟಿರ್ತಾರೆ. ಹಾಗಾಗಿ ಮನೆಯಲ್ಲಿ ತುಂಬ ಬಡತನ ಇದ್ದರೂ ಕೂಡ ಜಮೀಲಾ ಬೀಡಿ ಕಟ್ಟುವುದರ ಮೂಲಕ ತಾಯಿ ಒಂದಷ್ಟು ಕುರಿ ಕೋಳಿಗಳನ್ನು ಸಾಕ್ಕೊಂಡು ಬದುಕ್ತಾ ಇರೋದ್ರಿಂದ ಅವಳು ಕೂಡ ಚೆನ್ನಾಗಿ ಬದುಕನ್ನು ಕಟ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಿರ್ತಾರೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಜಮೀಲಾ ಪುಟ್ಟ ಹುಡುಗಿ, ಇದರ ಮಧ್ಯದಲ್ಲಿ ನಾದಿರ ಮದುವೆಯಾಗಿ ಹೋಗುವಂಥದ್ದು, ಅದಾದ ಮೇಲೆ ಏನೆಲ್ಲ ಆಯಿತು ಅನ್ನುವಂಥದ್ದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಈಗ ಚಂದ್ರಗಿರಿಯ ತೀರದಲ್ಲಿ ಅನ್ನುವಂತಹ ಕಾದಂಬರಿ ಬಹಳ ಮುಖ್ಯವಾಗಿ ಈ ಕಾದಂಬರಿಯನ್ನು ನೀವು ನೋಡಬೇಕು ಕೂಡ. ಇದು ಚಂದ್ರಗಿರಿಯ ತೀರದಲ್ಲಿ ಕಾದಂಬರಿ ಇರುವಂಥದ್ದು. ಇದನ್ನು ನೀವು ಗಮನಿಸಿದರೆ ಈ ಪುಸ್ತಕ ಅತ್ಯಂತ ಪುಟ್ಟ ಕೃತಿ ಅನ್ನುವಂಥದ್ದನ್ನು ನೀವು ಗಮನಿಸಬೇಕು. ಹಾಗೆ ಈ ಕೃತಿಯ ಮೂಲಕ ಏನನ್ನ ಹೇಳಲಿಕ್ಕೆ ಹೊರಡ್ತಾರೆ ಸಾರಾ ಅಬೂಬಕರ್ ಅನ್ನುವಂಥದ್ದನ್ನು ನಾನು ಮುಂದಿನ ಸಂಚಿಕೆಗಳಲ್ಲಿ ತಮಗೆ ವಿವರಿಸ್ತೇನೆ. ನಮಸ್ಕಾರ.